ಎಲ್ಲರಿಗೂ ನಮಸ್ಕಾರ. ನಾನು ಸಂದೀಪ್ ಪಾಟೀಲ್, ಬನಾನಾ ಹೌಸ್ ದಿಂದ ಎಲ್ಲ ರೈತ ಬಾಂಧವರಿಗೆ ಸ್ವಾಗತ ಕರ್ತಾನೆ. ಇದು ಬನಾನಾ ಹೌಸ್ ಟಿಶ್ಯೂ ಕಲ್ಚರ್ ಬಾಳೆಹಣ್ಣಿನ ತೊಟ್ಟವಿದೆ, ಜಿ ನೈನ್ ವೆರೈಟಿ. ರೈತ ರೈತಿದ್ರೆ ಭೀಮರಾಯ್ ಸಂಗಪ್ಪ ದೇವರಾಯ್, ಸಾಕಿನ್ ನಿವರ್ಗಿ, ತಾಲೂಕು ಚಡಚನ್, ಜಿಲ್ಲೆ ವಿಜಾಪುರದಿಂದ ಕರ್ನಾಟಕ ರಾಜ್ಯ.
ಭೀಮರಾಯ್ ಸಂಘ ದೇವರಾಯ್ ನಿವರ್ಗಿ.
ಸರ್, ನೀವು ಎಲ್ಲ ಸರಿ ಎಷ್ಟು ಬಾಳೆ ಸಸಿಗಳು ಹೆಚ್ಚಿದ್ರಿ?
ಇಲ್ಲಿ ಒಂದು ಸಾವಿರ ಗಿಡ ಹಚ್ಚಿನಿ.
ಎಷ್ಟು ಎಕರೆ ತೋಟವಿದೆ?
ಒಂದು ಒಂದು ಎಕರೆ ಇದೆ.
ಒಂದು ಎಕರೆ. ಈ ಬಾಳೆ ಸಸಿಗಳು ಅಂತರವನ್ನ ಎಷ್ಟು ಇಟ್ಟಿದ್ರಿ? ಬಾ ಗಿಡ ಇಂದ ಗಿಡ, ಲೈನ್ ಇಂದೆಲ್ಲ?
ಗಿಡದಿಂದ ಗಿಡಕ್ಕೆ ಆರು ಆರು, ಆಮೇಲೆ ಲೈನಿಂದ ಆರು ಆರು,
ಹಾ, ಈ ಬಾಳೆ ಎಷ್ಟು ಗೊಬ್ಬರ ಹಾಕಿ ಹಾಕಿದ್ರಿ?
ನಾಲ್ಕು ಟ್ರೈಲಿ ಹಾಕಿನಿ.
ಹಾ, ಮತ್ತು ಸರ್ಕಾರಿ ಗೊಬ್ಬರ?
ಮತ್ತು ಸರ್ಕಾರಿ ಗೊಬ್ಬರ ಅದೊಂದು ಐದು ಆರು ಚೀಲ ಹಾಕಿನಿ.
ಇದು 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 ಬನಾನಾ ಹೌಸ್ ಬಾಳೆಹಣ್ಣಿನ ತೊಟ್ಟವಿದೆ, ಜಿ ನೈನ್ ವೆರೈಟಿ.
ಇಪ್ಪತ್ತಾರು.
ತಮಗೆ ಬಾಳೆ ತಮಗೆ ಬಾಳೆ ಸಸಿಗಳು ಬುಕ್ಕಿಂಗ್ ಮಾಡಬೇಕಾದ್ರೆ ಮೊದಲು ಇದು ಅನೇಕ ರೈತರೇ ಬಾಳೆ ತೊಟ್ಟದ ಅನುಭವಗಳನ್ನು ನೋಡಿ ಆಮೇಲೆ ಬಾಳೆ ಸಸಿಗಳು ಬುಕ್ಕಿಂಗ್ ಮಾಡಿ. ಆ ಬಾಳೆ ಸ ಬಾಳೆ ಸಸಿಗಳು ಬುಕ್ಕಿಂಗ್ ಮಾಡಿ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ. ಧನ್ಯವಾದಗಳು.